ಊಟ ಜಡ್ದಂಗ ಇರ್ಬೇಕು.
ಈಗ ಹಚ್ಚಿರಲ್ರಿ ಡಿಜೆ.
ಹಾ, ಡಿಜೆ.
ಹಂಗಾಗ್ಬೇಕು.
ಇಲ್ಲಿ ತನ ಡಿಜೆ ಹಚ್ಚಿದ್ರು ನೋಡಿರಲ್ಲ, ಎಲ್ಲಾರು ಕಿವಿ ಮುಚ್ಕೊಂಡ್ರು. ಯಾಕಂದ್ರೆ ಅದು ಗಂಡಸ್ರ ಕೆಲಸ ಅದು.
ಹೌದೌದು.
ಅದಕ್ಕ ಹುಡುಗಿ ಗೊತ್ತಿಲ್ಲ. ಯಾಕಪ್ಪ ಅಂತಂದ್ರ
ನವೀನ್ ಬಂದಾಳ ಊರಿಗೆ.
ಹೌದ್ ಹೌದು.
ಇನ್ನ ಸಣ್ಣದ ಹುಡುಗಿನ ಲಗ್ನ ಆಗಿಲ್ಲ, ಗಂಡನ ಬಲ್ಯಾಕ ನಡೆದಿಲ್ಲ.
ಆಗಿಲ್ಲ, ನಡೆದಿಲ್ಲ.
ಗಂಡನ ಗುರುತ ಗರ್ತಿಗಲ್ಲದೆ ವೇಶ್ಯಾಸ್ತ್ರಿಗೆ ಗೊತ್ತಾಗಂಗಿಲ್ಲ ಅಂತ ಹೇಳ್ತಾರ ಅವ್ರು.
ಹೌದ್ ಹೌದು.
ಹಡದಕ್ಕಿ ಸುದ್ದಿ ಹಡಿಲಾರ್ದಕ್ಕಿ ಕೇಳಿದ್ರೆ ಹೆಂಗ್ ಗೊತ್ತಾಗ್ತದ?
ಹೌದೌದೌದು.
ಹಡದಕ್ಕಿ ಕೇಳಿದ್ರೆ ಗೊತ್ತಾಗ್ತದ. ಒಂದನೇ ತಿಂಗಳದಾಗ ಹೆಂಗ ಆಗ್ತದ, ಎರಡನೇ ತಿಂಗಳದಾಗ ಹೆಂಗ ಆಗ್ತದ, ಮೂರನೇ ತಿಂಗಳದಾಗ ಹೆಂಗ ಆಗ್ತದ, ಮುಂದ ಆರನೇ ತಿಂಗಳದಾಗ ಹೆಂಗ ಆಗ್ತದ, 9 ತಿಂಗಳು 9 ದಿವಸ ಆಗೋ ತನಕ ಆ ಹೊಟ್ಟಿ ಒಳಗೆ ಹೆಂಗ ಹೆಂಗ ಆಗ್ತದ ಅನ್ನೋದು ಹಡದಕ್ಕಿ ಗೊತ್ತಾಗ್ತದ.
ಹೌದು. ಬರಾಬರಿ.
ಹೌದ್ ಹೌದು.
ಇದು ಹುಟ್ಟ ಇನ್ನ ಹಡದೇ ಇಲ್ರಿ, ಇನ್ನ ಸಣ್ಣದ ಪೋರಿ.
ಏ, ಅದ್ರ ಅನುಭವ ಇನ್ನ ಆಗಿಲ್ಲ ಮಾಸ್ತರ.
ಇನ್ನ ಸೆಕೆಂಡ್ ಇಯರ್ ಮುಗಿದದ ಈಗ.
ಇನ್ನ ಅನುಭವ ಆಗಿಲ್ಲ.
ಮುಂದೆ ಡಿಗ್ರಿಗೆ ಅಡ್ಮಿಷನ್ ಮಾಡ್ಯಾಳ.
ಹೌದ್ ಹೌದು.
ಮುಂದ ಗಂಡನ ಮನೆಗೆ ಹೋದಳಪ್ಪ ಅಂತಂದ್ರ ಅವಾಗ ಗೊತ್ತಾಗ್ತದ ಗಂಡ ಅಂದ್ರೆ ಹೆಂಗ. ನೀವು ದಯವಿಟ್ಟು ಏನಿ ಕೈ ಕಟ್ಕೊಂಡು ನಿಂತಿರಲ್ಲ ಮಾರಿ ಮುಂದ, ನೀವು ಕೈ ಕಟ್ಕೊಂಡು ನಿಂತವ್ರಿಗೆ ಹೇಳ್ತೀನಿ ನಿಮ್ಗೆ ಮೊದಲ, ವಂಶನ ಬಾಯಾಗ ಹಾಟಪ್ಪ ಅಂತಂದ್ರೆ ಎಲ್ಲರಿಗೂ ತಡ ತಡಕ್ ಬರ್ತದ.
ಹೌದ್ ಹೌದಲ್ರಿ.
ಇಲ್ಲಿ ತನ ನಮ್ಮ ಗಂಡಸರಿಗೆ ಬೈದು ಹೋಗ್ಯಾಳ ಹೆಣ್ಮಗಳು. ಅದಕ್ಕೆ ನೀವು ದಯವಿಟ್ಟು ಎದುರು ನಿಂತು ಕೇಳಬೇಡ್ರಿ, ಕುಂದ್ರಲಕ್ ಶಿಸ್ತು ಜಾಗ ಅದ. ದಯವಿಟ್ಟು ತಾವೆಲ್ಲರೂ ಶಾಂತ ರೂಪದಿಂದ ಈ ಹುಡುಗಿ ಅಂದ್ರೆ ಹೆಂಗದಾಳ, ಈ ಹುಡುಗಿಗೆ ಮನೆಯಿಂದ ತವ್ರ ಮನೆಯಿಂದ ಕರ್ಕೊಂಡ್ ಬರ್ಬೇಕಾದ್ರೆ ಹೆಂಗ ಕರ್ಕೊಂಡ್ ಬಂದೀವಿ ಅನ್ನೋದ್ರ ಬಗ್ಗೆ ನಾವು ಮುಂದೆ ಹೇಳ್ತೀವಿ. ತಾವೆಲ್ಲರೂ ಒಳ್ಳೆ ಶಾಂತ ರೂಪದಿಂದ ಕೂತು ಕೇಳ್ಬೇಕಾಗ್ಯದ. ಸೂಜಿ ಮುಕ್ಕುಳ್ಯಾಗ ನೀ ಸೇರಿತೇನ, ಬಾಜಿ ಬಲಿಗಿ ಬಂಗಾರ ಮಾರೇತೇನ, ಕಾಜಿನ ಕಂಬಿಗಿ ಕಾಗದ ಹೂವ ಹಚ್ಚಿದರ ಸುವಾಸನಾರೇತೇನ. ಏ ಕಾಜಿನ ಕಂಬಿಗಿ ಕಾಗದ ಹೂವ ಹಚ್ಚಿದರ ಸುವಾಸನಾರೇತೇನ. ಸೊಟ್ಟ ಗಿಡ ಸಿಂಧಿ ಸೋರಿತೇನ, ಹಾಪಿನ ಹರ್ವಿ ಅಮೃತ ಕಾರೇತೇನ. ಹುಡುಗಿ ನೀವು ನೀವೇ ಕೂಡಿಕೊಂಡು ತಿಕ್ಕಾಡರ ಇಕಿನ ತಿಂಡಿ ತೀರಿತ.
ಏ ನೀವು ನೀವೇ ಕೂಡಿಕೊಂಡು ಹ್ಯಾಂಗರ ಮಾಡಿದಾರ ಗಂಡ ಕೂಸ ಹುಟ್ಟಿ ಅಂದವಾಡಿತನವು ಆರಿತನ ಎಂದ ಕರಿ ನೆಲೆಯೋ ತೋರಿತನ. ಮಂದಮತಿ ಮಂಗ್ಯ ಹುಡುಗಿ ಕಂದ ಗೈವಿಶಾಗ ಎಂದರೆ ಆದೇತನ. ಮಂದಮತಿ ಮಂಗ್ಯ ಹುಡುಗಿ ಕಂದ ಗೈವಿಶಾಗ ಎಂದರ. ಈಗ ಎಲ್ಲಿಗೆ ಬಂದಾದ್ರಪ್ಪ ನಮ್ಮ ದೇವ್ರಿಗೆ ಹುಡುಗಿಗೆ ಗಾಡಿ ಅಂದ್ರ ತಂಗಿ ಗಂಡ ಅಂದ್ರೆ ಹೆಂಗದಾನಪ್ಪ ಅಂತಂದ್ರ
ಏ ಬಹಳ ದೂರ ಬಂದ ಮಾಸ್ತರ. ಹೌದ್ ಹೌದು.
1,000 ಕುರಿಗಳು ಇರ್ತಾವ ತಮ್ಮ.
ಹೌದಲ್ರಿ ಮಾಸ್ತರ.
ಆ 1000 ಕುರಿಯಾಗ ಟಗರು ಒಂದೇ ಇರ್ತದ.
ವಸ್ತು ಕುರಿ ಸಮಸ್ತದ.
ಮತ್ತ ಆ 1000 ಕುರಿಗೆಲ್ಲ ಸಪ್ಲೈ ಮಾಡ್ತದ ಆ ಟಗರಪ್ಪ ಅಂತಂದ್ರ ಟಗರು ದೊಡ್ಡ ಕುರಿಗಳು ದೊಡ್ಡವ್ರಿ.
ಏ ನಮ್ಮ ಠಗರೇ ದೊಡ್ಡದಲ್ರಿ ಮಾಸ್ತರ.
ಆ 1000 ಕುರಿಗಳಿಗೆಲ್ಲ ಸಪ್ಲೈ ಮಾಡ್ತದ ಒಂದೇ ಟಗರ.
ಹೌದ್ ಹೌದು.
ಅಂತ ಪವರ್ ಇರ್ತದ ಯಾಕೆ ನಮ್ಮ ಗಂಡಿನ ಬಲ್ಲಿ ಅಂದ್ರ ನಮ್ಮ ಹೆಣ್ಣೆ ಮುಂದ ಮುಂದ ಹಿಂದ್ರುಗಡೆ ಇವ್ರು ಹೆಣ್ಣು ಬಂದದ, ಇದು ಗಂಡು ಮಾತ್ರ ಹಿಂದ್ರುಗಡೆ ಬಂದದ ಅತ್ತಕ್ಕೆ ಕಲ್ಪನಾ ಆಗ್ಯದ ಹುಡುಗಿ.
ಹೌದಪ್ಪ, ಗಂಡಿನ
ಅವ ಹೇಳ್ತಾರ ಸೂರ್ಯನವ್ರಿ,
ಅದು ಹಿಜಡೆ ಇದ್ದಂಗ ಕಾಣ್ತದ ಸೂರಿಂದದು.
ಅದು ನಪುಂಸಕಲಿಂಗದಾರ, ಅದು ಸ್ತ್ರೀಲಿಂಗನೂ ಇಲ್ಲ ಪುರುಷ ಲಿಂಗನೂ ಇಲ್ಲ.
ಏ ಬಾಡ್ಯನ ಮಗನ ಎಲ್ಲಿ ಹೋಗಿದ್ ಬಾರೋ.
ಮಗ ಈ ಜಾತ್ರೆ ಕಿಶೆ ಹೊಡೆಯೋರ್ ಕಾಣಲ್ತಾರವ.
ಇವೆಲ್ಲ ತಾಯಿಗಂಡ್ರಿ, ನೀವು ತಾಯಿಗಂಡ್ ಹಡ್ಸಿ ಮಕ್ಳು ಇವು.
ಹೌದ್ ಹೌದಲ್ರಿ.
ಏನ್ ಸೂರ್ಯನ ಬಂದಾವಲ್ಲ ಅಪ್ಪಂದ ಉಂಡು ಮತ್ತ ಅಪ್ಪಗೆ ನಿಂದ ಆಡ್ತಾವಪ್ಪ ಅಂತಂದ್ರ ಇಂಥವಕ್ಕೆ ಎದರ್ಲ ಹೊಡಿಬೇಕಂತ ನನ್ನ ಸಂಶಯ ಬರ್ಲಕತ್ತದ.
ಹೌದ್ ಹೌದ್
ಹೋಗ್ರಿ ಬಾಯಾಗ ಟೊಂಕಿಗೆ ಹಗ್ಗ ಕಟ್ಟೋದು, ಅದ್ರ ಮ್ಯಾಗ ಒಂದು ಕಲ್ಲು ಕಟ್ಟೋದು, ಮುಣು ಮುಣು ತೆಗೆಯೋದು.
ಹಾ ಹಾ ಹುಡುಗಿನ ಸಾಲದ ಗೊತ್ತಿಲ್ಲ, ಅನುಭವ ಇಲ್ಲ ತಿಳ್ಕೊಂಡು ಒಂದ್ ಜರ ಸೈಲಿ ಬಿಟ್ಟಂಗ ಮೈ ಮ್ಯಾಗ ಬರ್ಲಕತ್ತಾರ ಮೂರು ಮಂದಿ ಕೂಡಿ.
ಹೌದ್ ಹೌದು
ಹೌದು ಹೌದು.
ನಾ ಸ್ವಲ್ಪ ಮನಸ್ಸು ಮಾಡ್ದನಪ್ಪ ಅಂತಂದ್ರೆ ಇವು ಮೂರಕ್ಕ ಒಯ್ದು ನೀರ ಕೂಡ ಇಲ್ಲಾರ್ದ್ರ ಒಯ್ದು ಬಿಟ್ಟು ಬರ್ಬೇಕಾಗ್ತದ ಇವಕ್ಕೆ ಮೂರಕ್ಕ.
ಹಿಂಬತ್ತಿಗೆ ಬರ್ಲಕ್ಕಿಲ್ಲ ಇವರು.
ಹಾ, ಹೊಳ್ಳಿ ತಿರುಗಿ ಬರ್ಲಾರ್ದಂಗ ಆಗಿರ್ತತೀನಿ.
ಹೌದು.
ಅದಕ್ಕೆ ಹೇಳ್ತಾಳಕಿ, ಮೊದಲ ಈ ಆತ್ಮರಾಮ ಅನ್ನುವಂತ ಮಾತ್ರ ಹಿಂದ್ರಗಡೆ ಬಂದಾನ.
ಹೌದ್ ಹೌದು.
ತಾಳಿ ಅನ್ನುವಂಥದ್ದು ಮಾತ್ರ ಹೆಣ್ಣಿಗೆ ಯಾಕೆ ಕಟ್ಟ್ಯಾರಪ್ಪ ಅಂತ ಕೇಳಿದ್ರ, ಆ ತಾಳಿ ಅನ್ನುವಂಥದ್ದು ಮಾತ್ರ ಈ ಹುಡುಗಿ ಕೊಳ್ಳಾಗಿ ಇತ್ತಪ್ಪ ಅಂತಂದ್ರ ಗಂಡನ ಗುರುತಂದ್ರ ಎಲ್ಲಾರು ಕಿಮ್ಮತ್ ಕೊಡ್ತಾರ ಸಮಾಜದಾಗ.
ಏನಂತ? ಹೌದಪ್ಪ, ಕಿಮ್ಮತ್ ಕೊಡ್ತಾರ, ನಾಲ್ಕು ಮಂದಿ ಕರೀತಾರ.
ಜೇರ್ಕರ್ತ ತಾಳಿನ ಗಂಡನ ತಾಳಿ ಕೊಳ್ಳಾಗ ಇದ್ದಿದ್ದಿಲ್ಲ ಅಂದ್ರೆ ಏನಂತಾರೆ ಹೆಣ್ಮಗಳಿಗೆ?
ಬೋರಡ್ ಇಲ್ದ ಬಸ್.
ಏ ಹೊಟ್ಟೆ ಬೋರ್ಡೆ ಇದ್ದಂಗ ಕಾಣಿಸಲ್ಲ ಈ ಬಸ್ಸಿಗೆ ಅಂತ ತಿಳ್ಕೊಂಡು ಆ ಬಸ್ನಾಗ ಏರೋರು ಎಸ್ ಮಂದಿ, ತಳ ಇಳಿಯೋರು ಎಸ್ ಮಂದಿ.
ಹಾ, ಹಂಗಾಗ್ಬಿಡ್ತದ.
ಹೌದ್ ಹೌದು.
ಅದಕ್ಕೆ ತಂಗಿ, ಆ ಗಂಡನ ಗುರುತು ಅನ್ನುವಂಥದ್ದು ಮಾತ್ರ ಬೋರ್ಡ್ ಇದ್ದಂಗ.
ಹೌದು,
ಬಸ್ ಸ್ಟ್ಯಾಂಡ್ದಾಗ ಎಷ್ಟೋ ಬಸ್ಗಳು ಹೋಗ್ತಾವ, ಬೋರ್ಡ್ ಇಲ್ಲಾರ್ದೆ ಮಾತ್ರ ಯಾವ ಊರಿಗೆ ಹೋಗ್ಲಕ್ ಬರಂಗಿಲ್ಲ.
ಬರಂಗಿಲ್ಲ.
ಹಂಗ ನಮ್ಮ ಅಪ್ಪನ ಬೋರ್ಡ್ ಅನ್ನುವಂಥದ್ದು ಮಾತ್ರ ಈ ಹೆಣ್ಣಿಗೆ ಇತ್ತಪ್ಪ ಅಂತಂದ್ರ ಎಲ್ಲಿ ಬೇಕಾದಲ್ಲಿ ತಿರುಗಾಡಕ್ಕೆ ಅಧಿಕಾರ ಅದ.
ಹೌದ್ ಹೌದು.
ಅಧಿಕಾರದ
ಅದಕ್ಕೆ ಹೆಣ್ಣಿಗೆ ಹೊಟ್ಟೆ ಅಧಿಕಾರ ಇಲ್ಲ ಜಗತ್ತದೊಳಗ.
ಎಲ್ಲಿ ಸಿಕ್ಕದ್ರಿ ಅದಿಬೇಕು ಅಧಿಕಾರ?
ಹೆಣ್ಣಿಗೆ ಅಧಿಕಾರ ಕೊಟ್ಟವ್ರು ಯಾರು? Doctor B R Ambedkar.
ಏ ಮಾಡಿ ಹೋದ್ರಿಪ್ಪ.
Doctor B R Ambedkar ಏನ್ ಮಾಡ್ದ?
ಏನ್ ಮಾಡ್ಯಾನ್ರಿ?
ಇವು ಹುಡುಗಿಯರು ಒಂಟೊಂಟು ತಿರುಗಾಡ್ಲಕತ್ತುವಪ್ಪ, ತಿರುಗಾಡ್ಲಕತ್ತನ. ಇವು ನಮ್ಮ ತರುಣ ಮಂಡ್ಯ ಅವ್ರು ಈಗ ಅಡಿಶೆ ಮಂದಿ ಕೂಡಿ ಅವ್ರು ಈ ಸದ್ಯ ಡಿಜೆ ತರಿಸ್ಯಾರ.
ಹೌದ್
ಅವ್ರ ಮನಸ್ಸಿನಾಗ ಗೊತ್ತಂದ್ರ ಹಂಗೆ 5,000 ಹೋಗಲಕ್ಕ 1 ಲಕ್ಷ ಹೋಗಲಕ್ಕ. ಗಂಡ ಮನಸ್ಸು ಮಾಡ್ತಪ್ಪ ಅಂತಂದ್ರೆ ಆಗ್ಲಾರ್ದಂತ ಕೆಲಸಗಳು ಮಾಡ್ತಾರ ಅವ್ರು. ಅವ್ರು ಏನು ಆಗ್ಲಕತ್ತರು ನಮ್ಮ ಹುಡುಗರು, ಇವು ಸಿಂಗಲ್ ಸಿಂಗಲ್ ತಿರುಗಾಡ್ಲಕತ್ತು ಹುಡುಗಿಯರು ತಿರುಗಾಡ್ಲಕತ್ತ. ನಾವು ಇವಕ್ಕೂರ್ ಮನಸ್ಸಿನಾಗ ಬರೋಣ ಏನ್ ಮಾಡಕತ್ತು, ಬಹಳ ಚಂದ ಇದ್ದಂಗ ಕಾಣ್ತದ ಹುಡುಗಿ ತಿಳ್ಕೊಂಡು ಅವ್ ಹಿಡ್ಕೊಂಡು ಒಯ್ದು ರೇಪ್ ಮಾಡ್ಲಕತ್ತು ನಮ್ಮ ಗಂಡು ಹುಡುಗರು.
ಹೌದ್.
ಹೌದಪ್ಪ, ಹಿಂದಿನ ಕಾಲದಾಗ.
ರೇಪ್ ಮಾಡ್ಲಕತ್ತ. ಅವಾಗ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಾಳಜಿ ಬತ್ತು. ಈ ಸದ್ದು ನೋಡ್ರಿ, ಆಧಾರ್ ಕಾರ್ಡ್ ಅದು ಎಲ್ಲ ಬಸ್ನಾಗ ನಡೀತಾವಪ್ಪ ಅಂದ್ರೆ ಯಾರು ಪುಣ್ಯ ಅದ?
ನಮ್ಮ ಸಿದ್ದರಾಮಯ್ಯನ್ರಿ.
ಸಿದ್ದರಾಮಯ್ಯ ಮಾಡ್ಯಾನ, ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾನ ಬಸ್ಸಿಗೆ.
ಹೌದ್ ಹೌದು.
ಇದು ಅಲ್ಲದೆ ಅಕೌಂಟಿಗೆ 2000 ರೂಪಾಯಿ ಬಂದು ಬೀಳ್ತಾವ ಇವರಿಗೆ.
ಏ ಹಾ ಬರ್ತಾವಲ್ರಿ ಮಾಸ್ತರ.
ಯಾರ ಪುಣ್ಯ?
ಏ ನಮ್ಮ ಸಿದ್ದರಾಮಯ್ಯಂದು.
ನಮ್ಮ ಸಿದ್ದರಾಮಯ್ಯ ಗಂಡಸು ಮಾಡ್ಯಾನ. ಹೆಣ್ಮಗಳು ಯಾವಾಗೇನ ಮಾಡ್ಯಾಳ ಏನ್ರ?
ಎರಡು ರೊಟ್ಟಿ ಮಾಡ್ಯಾರ ನೋಡ್ರಿ ಮನ್ಯಾಗ.
ಆ ರೊಟ್ಟಿ ಹೊರತಕ್ಕಿ ಮತ್ತೊಂದು ನೇಗಂಗಿಲ್ಲ.
ಹಾ, ಹ್ಯಾಂಗ್ರಿ?
ಹೆಣ್ಣಂದ್ರ ಹೆಂಗ ತಮ್ಮ? ಒಬ್ಬ ಮಾಲಕ ಏನ್ ಮಾಡ್ತಾನ? ಜೂಲು ನಾಯಿ ಸಾಕ್ತಾನವ, ಕಾರ್ನಾಗ ಇಟ್ಕೊಂಡು ತಿರುಗಾಡ್ತಾನ ಜೂಲ್ ನಾಯಿಗೆ.
ಹೌದು,
ಅದಕ್ಕೆಲ್ಲ ಸಾಬಾನ್ ಹಚ್ಚಿ ಮೈ ತೊಳಿತಾನ ದಿನ, ಬಿಸಿಗಡ್ ತಿನ್ನಿಸ್ತಾನ, ಮಾಂಸಾಹಾರಿ ತಿನ್ನಿಸ್ತಾನ, ಅದಕ್ಕೆ ಏನ್ ಬೇಕಾದ್ ತಿನ್ನಿಸ್ತಾನ.
ಬಿಸ್ಕೆಟ್ ತಿನ್ನಿಸ್ತಾನ, ಮತ್ತೆ ಅಲ್ಲಿ ಹೋಗಿ ಕಟ್ಟೋದು.
ಬಾಯಿಗೆ ಬಾಯಿ ಹಚ್ಚಿ ಮುದ್ದ ಕೊಡ್ತಾನ ನಾಯಿಗೆ, ಹೆಡಕಿನ ಮ್ಯಾಗ ಇಟ್ಕೋತಾನ, ತಲೆ ಮ್ಯಾಗ ಕುಂದ್ರಸ್ಕೋತಾನ, ಮಾಯಾ ಮಾಡ್ತಾನ ಬಹಳ.
ಹೌದು, ಕಂಡಪಟ್ಟಿ ಮಾಯ ಮಾಡ್ತಾನ.
ಮಾಯಾ ಮಾಡಿ ಚಂತನ ಕಾರ್ನ್ಯಾಗ ತಗೊಂಡು ತಿರುಗಾಡಿ ಲಾಸ್ಟಿಗೆ ಹೊತ್ತು ಮುಣಗು ಟೈಮ್ದಾಗ ಎಲ್ಲಿಗೆ ಹೋಗ್ತಾನ?
ಮನೆಗೆ.
ಸೀದಾ ಕಾರ್ ತಗೊಂಡು ಮನೆಗೆ ಬರ್ತಾನ.
ಮನೆಗೆ ಬಂದ ಏನ್ ಮಾಡ್ತಾನ?
ಹೌದ್ ಹೌದ್.
ಮನೆಗೆ ಬಂದ ಆ ನಾಯಿಗೆ ಏನು ಮನ್ಯಾಗ ಒಯ್ದಿರ್ತಾನೇನು?
ಏ ಗೇಟಿನ ಹೊರಗೇರಿ ನಾಯಿ ಅದು.
ಗೇಟಿನ ಹೊರಗೆ ಸರಪಳಿ ಹಚ್ಚಿ ಕಟ್ತಾನ ಆ ಜೂಲ್ ನಾಯಿಗೆ.
ಹೌದಪ್ಪ,
ಹಂಗ ಈ ಹೆಣ್ಣಂದ್ರ ಹೆಂಗದ? ಸರಪಳಿ ಹಚ್ಚಿ ಕಟ್ಟಿದ ನಾಯಿ ಇದ್ದಂಗ ಇದು ಹೆಣ್ಣಂದ್ರ.
ಏ ಹೌದ್ ಹೌದಲ್ರಿ.
ನಮ್ಮ ಅಪ್ಪ ಹಾಕಿದ್ರ ತಿನ್ಬೇಕು, ಅವ ಹಾಕ್ಲಿಲ್ಲಪ್ಪ ಅಂತಂದ್ರೆ ಸುಮ್ಮ ಗಪ್ಪ ಬೀಳ್ಬೇಕು ಅಲ್ಲೇ ನಾಯಿ ಬಿದ್ದಂಗ.
ಹೌದು ಹೌದು ಹೌದು.
ಹಿಂಗದ ನಿಮ್ಮ ಹೆಣ್ಣಿನ ಕೆಲಸ ತಂಗಿ, ನೀ ತಿಳ್ಕೊಂಡಿ ನಾ ಭಾರಿ ಅದೀನಿ ತಿಳ್ಕೊಂಡು.
ಹಾ
ಅದಕ್ಕೆ ತಂಗಿ, ಹೆಣ್ಣು ಅನ್ನುವಂಥದ್ದು ಮಾತ್ರ ಜಗತ್ತೊಳಗೆ ಶ್ರೇಷ್ಠ ಇಲ್ಲ. ಇದು ತವ್ರ ಮನ್ಯಾಗ ಅಲ್ಲೇ ಸುಮ್ ಸುಮ್ಮನೆ ಸತ್ ಹೋಗ್ತದ ತಿಳ್ಕೊಂಡು ಮಾತ್ರ ಆ ಕತ್ತಲು ಕೋಲಾಗಿದ್ದಾಕಿ ತಂದು ಬೆಳಕಿನ ನಿಲ್ಲಿಸಿದವ ನಮ್ಮ ಅಪ್ಪದಾನ.
ಬೆಳಕಿನಾಗ ನಿಂತು ಎಲ್ಲ ನಮ್ಮದೇ ಆಗತ್ತೆ ಇವು.
ಇದು ಅಲ್ಲೇ ಸತ್ ಹೋಗ್ತಿತ್ತು ಅವ್ರ ಮನ್ಯಾಗೆ.
ಹೌದು.
ನಮ್ಮ ಅಪ್ಪ ಜರ್ಕರ್ತ್ ಹೋಗಿ ನೋಡಿ ಈಕಿಗೆಲ್ಲ ಚೆಕ್ ಮಾಡಿ. ಮೊದಲು ಹಿರಿಯರು ಏನ್ ಮಾಡ್ತಾರೆ ಕನ್ಯೆ ನೋಡ್ಬೇಕಾದ್ರ? ಚೆಕ್ ಮಾಡ್ತಾರೆ ಹೆಣ್ಮಗಳಿಗೆ.
ಹೋಗಿ ಅಲ್ಲಿ ಮಾತ್ರ ಆಕಿಗೆ ಸರಿಯಾಗಿ ಮಾತಾಡಿಸ್ತಾರ. ಮಾತಾಡಿಸಿ ಲಾಸ್ಟಿಗೆ ತಂಗಿ ಒಂದ್ ಸ್ವಲ್ಪ ಎದ್ದು ನಿಂದ್ರು, ಎರಡು ಕಾಲು ಜೋಡಿಸಿ ನಿಂದ್ರು.
ಹೌದ್.
ಯಾಕಂದ್ರೆ ಎರಡು ಕಾಲು ಕೂಡ್ತಾವ ಇಲ್ಲಿ ನೋಡ್ತಾರ, ಏನ್ ಜರ ಕುಂಟಿ ಗಿಂಟ ಆದೇನು ಹುಡುಗಿ ಕುಂಟಿ ತಪ್ಪ ತನ್ನ ಬಸ್ ಮಾಡ್ತಾರ. ಜರ ಕಿರ್ಬಾರ ಎದ್ದು ನಿಂತಿತ್ತಪ್ಪ ಅಂತಂದ್ರೆ ಏ ಅದು ಗಂಡನ ಕೂಡ ಬಾಳೆ ಮಾಡಂಗಿಲ್ಲ ನಡಿ ಆ ಕಡೆ ನಪಾಸ್ ಮಾಡತ್ತಾರ. ಇನ್ನು ಕನ್ಯಾ ನೋಡ್ಲಿಕ್ಕೆ ಹೋಗೋದ್ರೊಳಗಾಗಿ ಈಕಿ ಬಾಗಲ ಕೂಸಿ ಹೊತ್ಕೊಂಡು ಕೂತಿದಳಪ್ಪ ಅಂದ್ರೆ ಇದು ಚಲೋ ಆದ ಕನ್ಯಾ ಪಾಸ್ ಮಾಡ ಮತ್ತಾರ. ಮತ್ತೆ ಈಕಿ ಹೋಗೋದ್ರೊಳಗಾಗಿ ತಾಟ್ನಾಗ ಹೈಕೊಂಡು ಅನ್ನ ಹೊಡಿಲಕತ್ತಿತ್ತಂದ್ರ ಕೆಟ್ಟ ರಾಕ್ಷಸ ಇದ್ದಂಗ ಕಾಣ್ತದ, ಓ ಮಾರ ಹುಡುಗಿ ಬ್ಯಾಡ ನಪಾಸ್ ಮಾಡ ಮತ್ತಾರ. ಇನ್ನು ಹೋಗುದ್ರೊಳಗೆ ಈಕಿ ಬಚಲಾಗ ಜಳಕ ಮಾಡ್ಲಕತ್ತಿಲ್ಲಪ್ಪ ಅಂತಂದ್ರ ರವ್ಕೊಂಡ್ ಇದ್ದಂಗ ಕಾಣ್ತದ ಹುಡುಗಿ ನಪಾಸ್ ಮಾಡತ್ತ ಹೇಳ್ತಾರ.
ಹೌದ್ ಹೌದ್.
ಹಿಂಗೆಲ್ಲಾ ಚೆಕ್ ಮಾಡ್ಯಾರ ಯಾರಿಗೆ?
ಹಾ ಹಾ.
ಇವ್ರ ಹೆಣ್ಮಗಳಿಗೆ ಚೆಕ್ ಮಾಡ್ಯಾರ. ನಮ್ಮ ಗಂಡಸ ಮಗನಿಗೆ ಯಾರ ಚೆಕ್ ಮಾಡ್ಯಾರನು?
ಹೇ ಮಾಡಿರಲ್ರಿ.
ನಮ್ಮ ಹುಡುಗಿಗೆ ನೇಟ, ಹುಡುಗ ನೇಟಿದ್ರು ಸಾಕಷ್ಟೇ ಹೇಳ್ತಾರ.
ಹೌದ್ ಹೌದ್.
ಆಸ್ತಿ ಬೇಡ, ಅಂತಸ್ತು ಬೇಡ, ಏನೇನು ಬೇಡ, ಹುಡುಗ ಒಬ್ಬ ಚಲೋ ಇದ್ರೆ ಸಾಕತ್ತಾರ. ಅದಕ್ಕೆ ತಂಗಿ ಈಗ ಮಾತುಗಳು ಬಹಳ ಕೇಳ್ಯಾರ ಅವರು.
ಹಾ ಹಾ, ನಡೀಲ್ರಿ ಮಾಸ್ತರ.
ಈ ಡಿಜೆ ಒಂದ್ ಹಂಗೆ ಚಾಲು ಆಗಂಗ್ ಕಾಣ್ತದೆ ಸದ್ಯ. ಚಾಲು.
ಹೌದ್ ಹೌದ್.
ಹಾ ಹಾ.
ಇಲ್ಲಂದ್ರ.
ಹೆಣ್ಮಗಳು ತಾಯಿಯ ಗರ್ಭಕೋಶದೊಳಗ ಮಾತ್ರ ಕೂಸು ಬೆಳಿಬೇಕಾದ್ರ ಒಂದನೇ ತಿಂಗಳಿಗೆ ಹೆಂಗ್ ಬೆಳಿತೀವಿ, ಎರಡನೇ ತಿಂಗಳಿಗೆ ಹೆಂಗ್ ಬೆಳಿತೀವಿ, ಹಿಂಗ್ 9 ತಿಂಗಳು 9 ದಿವಸ ಆಗೋ ತನಕ ಹೊಟ್ಯಾಗ ಹೆಂಗ್ ಬೆಳೆದದ.
ಹೌದ್ ಹೌದ್.
9 ದಿವಸ ಆದ ಬಳಿಕ ಮುಂದೆ ಕೂಸು ಹುಟ್ಟಬೇಕಾದ್ರೆ ಹೆಂಗ್ ಹೆಂಗ್ ಹುಟ್ಟ್ಯಾದ. ಎಂಟರ ಹುಟ್ಟಿದ ಕೂಸು ಯಾಕೆ ಬದುಕಂಗಿಲ್ಲ?
ಯಾರ್ ಶಾಪ್ ಆಗ್ಯದ?
ಏನ್ ಶಾಪ ಆಗ್ಯದ ತಾನೇ ಸಾಯ್ತದು.
ಹೌದು.
ಅವಳ ಜವಳಿ ತಿಳ್ಕೊಂಡು ಎರಡು ಹುಡ್ತಾವ ಒಮ್ಮೆ. ಏನು ತಂದೆ ದೋಷ ಅದು, ತಾಯಿ ದೋಷ ಅದು?
ಹೌದು.
ಒಂದು ಸ್ತ್ರೀಲಿಂಗ, ಒಂದು ಪುಲ್ಲಿಂಗ, ಒಂದು ನಪುಂಸಕ ಲಿಂಗ ಅಂತ ಹಿಂಗ್ ಹುಡ್ತಾವ.
ಹೌದು.
ಹಿಜಡಿಯ ತಿಳ್ಕೊಂಡು ಹುಡ್ತಾವ. ಇದು ಯಾರು ತಪ್ಪತ್ ಕೇಳಾಳ ಮುಂದ?
ಏ ಕೇಳ್ತಾಳ್ರಿ ಹೆಣ್ಮಕ್ಳು.
ಬಾಳ ಬಾಳ ಕೇಳಾಳ. ಇರ್ಲಿ, ತಾವೆಲ್ಲರೂ ಒಳ್ಳೆ ಶಾಂತ ರೂಪದಿಂದ ಆ ವಿಷಯಗಳನ್ನು ಕೇಳ್ಕೋಬೇಕಂತ ತಿಳ್ಕೊಂಡು ಮುಂದೆ ನಾ ಪದ್ಯ ಚಾಲು ಮಾಡ್ತಾ ಇದ್ದೀನಿ.
ಇಲ್ಲ, ಕಾಮಶಾಸ್ತ್ರದ ಬಕ್ಕ ತಲೆ ಹಾಕ್ಯಾಳ ಹೆಣ್ಮಗಳು, ಸಣ್ಣಕ್ಕಿರ್ಲಕ್ ಪರವಾಗಿಲ್ಲ, ಕಾಮಶಾಸ್ತ್ರದ ಬಕ್ಕ ತಲೆ ಹಾಕ್ಯಾಳ.
ಹಾ ಹಾ, ಹೌದು ಹೌದು ಹೌದು.